ಮನ್ನೂರ್. ಇವತ್ತು ಮನ್ನೂರು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನಲ್ಲಿ ಒಂದು ಇಂಪಾರ್ಟೆಂಟ್ ಮತ್ತು ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ಇಂಥ ಒಂದು ಕೇಸ್ ಇವತ್ತು ಸ್ಮೂತ್ಲಿ ಆಗಿ ಇವತ್ತು ಸುದ್ದಿಗೋಷ್ಠಿ ಮಾಡೋದು ಏನಂದರೆ, ಭಾಳಷ್ಟು ಕ್ಯಾನ್ಸರ್ ಪೇಷಂಟಿಗೆ ನಾವು ಆಪ್ರೇಟ್ ಮಾಡಿದ್ದೀವಿ. ಭಾಳ ಇಂಥ ಹ್ಯೂಜ್ ಕ್ಯಾನ್ಸರ್, ಒಂದು 5 ಕೆಜಿದ ಗಡ್ಡೆ ಪೇಷಂಟಿಗೆ ಏನಾದ್ರು ಇನ್ನೂ ಗೊತ್ತೇ ಇರಲ್ಲ. ಇದರ ಇಂಪಾರ್ಟೆಂಟ್ ಕ್ಯಾರೆಕ್ಟರಿಸ್ಟಿಕ್, ಇದು ಒವೇರಿಯನ್ ಟ್ಯೂಮರ್ ಕ್ಯಾರೆಕ್ಟರಿಸ್ಟಿಕ್ ಏನಂದರೆ, ಪೇಷಂಟ್ ಸಿಮ್ಟಮ್ಸ್ ಇರಲ್ಲ. ಅಂದರೆ ನಾನು ದಪ್ಪ ಆಗ್ತಾ ಇದ್ದೆ ಅಂತ ತಿಳ್ಕೊತಾರೆ. ಹೊಟ್ಟೆ ಒಳಗೆ ಗಡ್ಡೆ ಇರ್ತದೆ, ಹೊಟ್ಟೆ ಡಿಸ್ಟೆನ್ಷನ್ ಆಗ್ತಿರ್ತದೆ, ಹೊಟ್ಟೆ ಬೆಳೀತಾ ಇರ್ತದೆ. ಸೊ ಪೇಷಂಟಿಗೆ ಸಿಮ್ಟಮ್ಸ್ ಇರಲ್ಲ. ಸೊ ಇಂಥ ಒಂದು ಸ್ಟೇಜ್ನಲ್ಲಿ, ಎಟ್ the end stage, ಆ ಗಡ್ಡೆ ಸ್ವಲ್ಪ ತಿರುಗುವಾಗ ಅದಕ್ಕೆ ಟಾರ್ಷನ್ ಅಂತಾರೆ. ಸೊ ಪೋಸ್ಟ್ ಆಪರೇಟಿವ್ ಮ್ಯಾನೇಜ್ಮೆಂಟ್ ಆಗಲಿ, ಇಂಟ್ರಾ ಆಪರೇಟಿವ್ ಮ್ಯಾನೇಜ್ಮೆಂಟ್ ಆಗಲಿ, ಮತ್ತು ಇದು ಅಕಸ್ಮಾತ್ ಆಪ್ರೇಷನ್ ಥಿಯೇಟ್ರದಲ್ಲಿ ಸರ್ಜರಿ ಮಾಡುವಾಗ ಆ ಗಡ್ಡೆ ಮೂತ್ರಚೀಲಕ್ಕೆ ಹತ್ತಿತ್ತು, ಆ ಗಡ್ಡೆ ಕರಳಿಗೆ ಹತ್ತಿತ್ತಂದರೆ ಆ ಕರಳು ಕಟ್ ಮಾಡಬೇಕಾಗುವಂಥ ಪರಿಸ್ಥಿತಿ ಬರ್ತಿತ್ತು. ಮೂತ್ರಚೀಲಗೆ ಹತ್ತಿದಂದರೆ ಆ ಮೂತ್ರಚೀಲನೂ ಸ್ವಲ್ಪ ಕಟ್ ಮಾಡುವಂಥ ಪರಿಸ್ಥಿತಿ ಬರ್ತಿತ್ತು. ಸೊ ಯೂರಾಲಜಿಸ್ಟ್ನು ಕಾಂಟ್ಯಾಕ್ಟ್ದಲ್ಲಿದ್ದರು ಮತ್ತು ಗ್ಯಾಸ್ಟ್ರೋದವ್ರನ್ನೂ ಕಾಂಟ್ಯಾಕ್ಟ್ದಲ್ಲಿದ್ದರು. ಬಟ್ ಎಲ್ಲ ಕಾಂಪ್ಲಿಕೇಶನ್ ಆಗಲಾರ್ದಂಥ intra operative, without one single complication, operation ಥಿಯೇಟ್ರಿಂದ patient ಒಂದು 4 ಗಂಟೆ ದೊಡ್ಡ ಸರ್ಜರಿ ಆದಮೇಲೆ ಪೇಷಂಟ್ ನಮ್ಮ ಐಸಿಯುಗೆ ಬರುತ್ತೆ. ಮತ್ತು ಪೋಸ್ಟ್ ಆಪರೇಟಿವ್ನು ಏನದ, ಪೇಷಂಟ್ ಭಾಳ ಸ್ಮೂತಾಗಿ ಒಂದೇ ಎರಡೇ ದಿನದಲ್ಲಿ ಏನದ ಐಸಿಯುಲಿಂದ ರಿಕವರ್ ಆಗಿ ವಾರ್ಡಿಗೆ ಬರುತ್ತೆ. ಮತ್ತು ಐದನೇ ದಿನದಕ್ಕೆ ಪೇಷಂಟ್ ಡಿಸ್ಚಾರ್ಜಿಗೆ ರೆಡಿ ಆಗುತ್ತೆ. ಅಂದರೆ ಇಷ್ಟು ಸ್ಮೂತಾಗಿ ಒಂದು ದೊಡ್ಡ ಮೆಟ್ರೋ ಸಿಟೀಸ್ನಲ್ಲಿ ಆಗುವಂಥ ಒಂದು ದೊಡ್ಡ ಅಸಾಧ್ಯವಾದ ಕೇಸನ್ನು ಅದನ್ನು ಅವರು ಸ್ಮೂತ್ಲಿ ಆಗಿ ಸಾಧ್ಯ ಮಾಡುವಂಥ ನಮ್ಮ ಡಾಕ್ಟರ್ ಸುಮಯ್ಯ ಸನಾ ಮೇಡಮ್ ಅವರು, ನಾನು ಹೇಳಬೇಕಂತ ಅವರಿಗೆ ಕಂಗ್ರ್ಯಾಚುಲೇಟ್ ಮಾಡ್ತೀನಿ ನಮ್ಮ ಎಲ್ಲ ಟೀಮಿಗೆ. ಮತ್ತು ಇದರಲ್ಲಿ ಒಂದು ಸ್ಪೆಷಲ್ ಏನಂದರೆ, ಡಾಕ್ಟರ್ ಸುಮಯ್ಯ ಸನಾ ಮೇಡಮ್ ಅವರು ಫಸ್ಟ್ ಕಲಬುರಗಿದ ಆಂಕೋ ಗೈನಿ ಸರ್ಜನ್ ಇದ್ದಾರೆ. ಅಂದರೆ ಸ್ತ್ರೀ ರೋಗ ಕ್ಯಾನ್ಸರ್ ತಜ್ಞರು ಫಸ್ಟ್ ಇದ್ದಾರೆ. ಅವರು MBBS, MS ಮಾಡಿದ್ಮೇಲೆ fellowship in onco surgery, specially females cervical cancer ಆಗಲಿ, ಯುಟ್ರೈನ್ ಕ್ಯಾನ್ಸರ್ ಆಗಲಿ, ಮತ್ತು ನಮ್ಮ ಓವೇರಿಯನ್ ಕ್ಯಾನ್ಸರ್ ಆಗಲಿ. ಯುಟ್ರೈನ್ ಅಂದರೆ ಮಕ್ಕಳ ಚೀಲ ಕ್ಯಾನ್ಸರ್ಗೆ ಅಂತಾರೆ. ಮತ್ತು ಸರ್ವೈಕಲ್ ಅಂದರೆ ಮಕ್ಕಳ ಚೀಲದ ಏನು ಬಾಯಿ ಇರುತ್ತೆ, ಅದಕ್ಕೆ ಸರ್ವೈಕಲ್ ಕ್ಯಾನ್ಸರ್ ಅಂತಾರೆ. ಓವೇರಿಯನ್ ಅಂದರೆ ಅಂಡಾಶಯಕ್ಕೆ ಅದು ಕ್ಯಾನ್ಸರ್ಗೆ ಓವೇರಿಯನ್ ಕ್ಯಾನ್ಸರ್ ಅಂತಾರೆ. ಸೊ ಇದ್ರದ್ದು ಸ್ಪೆಷಲಿಸ್ಟ್ ಇದ್ದಾರೆ. ಬಹಳಷ್ಟು ನಮ್ಮ ಕಲಬುರಗಿದಲ್ಲಿ ಲೇಡೀಸ್ ಒಂದು ಮೇಲ್ ಆಂಕೋ ಸರ್ಜನ್ ಬಳಿ ಹೋಗೋಕ್ಕೆ ಸ್ವಲ್ಪ ನಾಚ್ಕೋತಾರೆ. ಸೊ ಅದು ಇಂಥ ಸಮಯದಲ್ಲಿ ನಮ್ಮ ಡಾಕ್ಟರ್ ಸುಮಯ್ಯ ಸನಾ ಮೇಡಮ್ ಅವ್ರದ್ದು ನೀವು ಏನದ ಬಂದು, ಫಿಮೇಲ್ಸ್, ಎಸ್ಪೆಷಲಿ ಫಿಮೇಲ್ಸ್, ನೀವು ಬಂದು ಏನದ ಮೇಡಮಿಗೆ ಅಪ್ರೋಚ್ ಆಗ್ಬೋದು. ಏನೇ ಕಂಪ್ಲೇಂಟ್ಸ್ ಇರಲಿ, ಎಸ್ಪೆಷಲಿ ಲೇಡೀಸ್ ಕ್ಯಾನ್ಸರ್ಗೆ ನೀವು ಇಮಿಡಿಯೇಟ್ಲಿ ಕ್ಯಾಚ್ ಮಾಡಬೇಕಂದ್ರೆ ಒಂದು ಏನು ಬ್ಲೀಡಿಂಗ್ ಇರುತ್ತೆ, ಆ ಬ್ಲೀಡಿಂಗ್ ಅಬ್ನಾರ್ಮಲ್ ಬ್ಲೀಡಿಂಗ್ ಆದಾಗ, ಇಲ್ಲಾಂದರೆ ಏನಾದ ವೈಟ್ ಡಿಸ್ಚಾರ್ಜ್ ಜಾಸ್ತಿ ಆದಾಗ, ವೇಟ್ ಕಡಿಮೆ ಆದಾಗ, ಹಸಿವು ಆಗ್ಲಾರ್ದಾಗ, ಎಲ್ಲಾದರೂ ಸ್ವಲ್ಪ ಗಡ್ಡಿ ಆಗುವಂಥ ಸಮಯದಲ್ಲಿ, ಇಂಥ ಒಂದು ಸಮಯದಲ್ಲಿ ನೀವು ಬಂದು ಲೇಡೀಸ್ ಆಂಕೋ ಸರ್ಜನಿಗೆ ಮೀಟ್ ಆಗಬೇಕಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇದ್ರೊಳಗೆ ಇನ್ನೊಂದು ಚಾಲೆಂಜಿಂಗ್ ಏನಂದರೆ, ಅನೆಸ್ಥಿಷಿಯಾ ಒಂದು ಚಾಲೆಂಜಿಂಗ್ ಇತ್ತು. ಯಾಕಂದರೆ 4 hours to 5 hours ಒಂದು ಜನರಲ್ ಅನೆಸ್ಥಿಷಿಯಾದಲ್ಲಿ ಪೇಷಂಟಿಗೆ ಏನಾದ ಬಾಡಿ ಪೂರ ಏನಾದ ವೆಂಟಿಲೇಟರ್ ಮೇಲೆ ಹಾಕಿ ಜನರಲ್ ಅನೆಸ್ಥಿಷಿಯಾ ಕೊಟ್ಟು, ಮತ್ತು ಹೆಮೋಗ್ಲೋಬಿನ್ನು ಕಮ್ಮಿ ಇತ್ತು. ಸೊ ಒಳಗಡೆ ಬ್ಲೀಡಿಂಗ್ ಜಾಸ್ತಿ ಆದರೆ ಏನಾದ ಪೇಷಂಟಿಗೆ ಜೀವಕ್ಕೆ ಅಪಾಯ ಇತ್ತು. ಸೊ ಅನೆಸ್ಥಿಷಿಯಾ ಆಲ್ಸೋ ಭಾಳ ಸ್ಮೂತ್ಲಿ ಅನೆಸ್ಥಿಷಿಯಾ ಎಲ್ಲ ಕೊಟ್ಟು, ಮತ್ತು ಪೇಷಂಟಿಗೆ ವಿತೌಟ್ ಪೇನ್ ಪೇಷಂಟಿಗೆ ನಡ್ಕೊಂತ ಬರ್ಬೋದು, ಆ ಥರ ವಿದಿನ್ 5 ಡೇಸ್, 6 ಡೇಸ್ ಮಾಡಬೇಕಂದ್ರೆ ಇದು ಒಂದು ಮಿರಾಕ್ಯುಲಸ್ ಸರ್ಜರಿ ಅಂತ ಹೇಳಬೇಕಂತ ಬಯಸ್ತೀನಿ. ಸೊ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮನ್ನೂರು ಹಾಸ್ಪಿಟಲ್ ಒಂದು ಯಾವುದೇ ಒಂದು ಕೇಸಿಗೆ, ಯಾವುದೇ ಒಂದು ಎಮರ್ಜೆನ್ಸಿ ಸರ್ಜರಿಗೆ, ಯಾವುದೇ ಒಂದು ದೊಡ್ಡ ಕೇಸಿಗೆ, ಅದು ದೊಡ್ಡ ಕೇಸ್, ಇದು ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅನ್ನುವಂಥ ಮಾತಿಗೆ ಮೀರಿ ಇವತ್ತು ಇಲ್ಲೇ ಆಗಬೇಕಂತ ಮಾತು ಮಾಡ್ತಾ ನಮ್ಮ ತಂಡ ತರ್ತಾ ಇದೆ. ಸೊ ನಾ ಎಲ್ಲ ನಮ್ಮ ತಂಡಕ್ಕೆ ಧನ್ಯವಾದ ಅಂತ ಹೇಳಬೇಕಂತ ಬಯಸ್ತೀನಿ. ಮತ್ತು ನಮ್ಮ ಇದು ಸರ್ಜರಿ ಯಾವ ಥರ ನೀಟ್ಲಿ ಮಾಡಿದ್ದಾರೆ, ಯಾವ ಥರ ಇದು ಒಂದು ಕಾಂಪ್ಲಿಕೇಶನ್ ಇದು ಹೊರಗೆ ಬಂದಿದೆ, ಎಲ್ಲ ಡೀಟೇಲ್ಸ್ ನಮ್ಮ ಡಾಕ್ಟರ್ ಸುಮಯ ಸನಾ ಮೇಡಮ್ ಅವರು ಈಗ ಹೇಳ್ತಾರೆ. ಧನ್ಯವಾದ.
ಮನ್ನೂರು ಹಾಸ್ಪಿಟಲಲ್ಲಿ ನಾನು MBBS MRMC ಗುಲ್ಬರ್ಗದಿಂದ ಮುಗಿಸಿದ್ದೀನಿ. MS ESI ಬ್ಯಾಂಗ್ಳೂರಿಂದ ಮುಗಿಸಿದ್ದೀನಿ. ಮತ್ತು ಸ್ಪೆಷಲೈಸೇಷನ್ ಗೈನಕ್ ಕ್ಯಾನ್ಸರ್ ಫೆಲೋಶಿಪ್ ಮಾಡಿದ್ದೀನಿ HCG ಬ್ಯಾಂಗ್ಳೂರಿಂದ. ಸುಮಾರು ಒಂದು ವರ್ಷದಿಂದ ಮಾಡ್ತಾಯಿದ್ದೀನಿ. ಸುಮಾರು 50 cases gynaec cancer case surgery ಮಾಡಿದ್ದೀವಿ. ಮತ್ತು ನಾನು ಸ್ಪೆಷಲಿಸ್ಟ್ ಇದ್ದೀನಿ, ಗೈನಕ್ ಕ್ಯಾನ್ಸರ್ ಸ್ಪೆಷಲಿಸ್ಟ್. ಏನೇನು ಬರುತ್ತೆ ಇದರಲ್ಲಿ ಸರ್ ಹೇಳಿದಾರಲ್ಲ, ಹೇಳಿದಾರೆ, ಆ ಥರ ಓವರಿ, ಗರ್ಭಕೋಶ ಕ್ಯಾನ್ಸರ್, ಅಂಡಾಶಯದ ಕ್ಯಾನ್ಸರ್ ಮತ್ತು ಗರ್ಭಕೋಶ ಬಾಯಿಂದ ಸರ್ವೈಕಲ್ ಕ್ಯಾನ್ಸರ್, ಇದು ಎಲ್ಲ ಡೀಲ್ ಮಾಡ್ತೀವಿ. ಆಮೇಲೆ ನಾನು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಕೂಡ ಟ್ರೀಟ್ಮೆಂಟ್ ಮಾಡ್ತೀನಿ. ಈ ಪೇಷಂಟ್ ಗುರುಬಾಯಿ ಅಂತ, 52 year old female, ನನ್ನ ಹತ್ರ ಬಂದಿತ್ತು. 4-5 ದಿನದಿಂದ ಹೊಟ್ಟೆ ಬ್ಯಾನಿ ಮತ್ತು 6 ತಿಂಗಳಿಂದ ಹೊಟ್ಟೆ ದಪ್ಪ ಆಗ್ತಾಯಿದೆ ಅಂತ ನನ್ನ ಹತ್ರ ಬಂದಿತ್ತು. ನಾನು ನೋಡಿ ನೋಡಿ
ಗುರುಬಾಯಿ.
ಗುರುಬಾಯಿ, 52 year old. ಆಮೇಲೆ ಎಕ್ಸಾಮಿನೇಷನ್ ನೋಡಾದಮೇಲೆ ಹೊಟ್ಟೆಯಲ್ಲಿ ದೊಡ್ಡ ಗಡ್ಡೆ ಕಂಡು ಬಂತು. ನೆಕ್ಸ್ಟ್ ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ, MRI ಮಾಡಿದ್ದೀವಿ. MRIಯಲ್ಲಿ ಅಂಡಾಶಯದಿಂದ ದೊಡ್ಡ 25 ಸೆಂಟಿಮೀಟ್ರ್ ಗಡ್ಡೆ ಬರ್ತಾ ಇದೆ, ಕ್ಯಾನ್ಸರ್ ಇರಬಹುದು ಅಂತ ಕೊಟ್ಟಿದ್ದರು. ಆಮೇಲೆ ಟರ್ನ್ ಆಗಿತ್ತು, ಟ್ವಿಸ್ಟ್ ಆಗಿತ್ತು, ಟಾರ್ಷನ್, ಪಾರ್ಷಲ್ ಟಾರ್ಷನ್ ಅಂತ ರಿಪೋರ್ಟಲ್ಲಿ ಕೊಟ್ಟಿತ್ತು. ಆಮೇಲೆ ಎಲ್ಲ ಇನ್ವೆಸ್ಟಿಗೇಷನ್, ಬ್ಲಡ್ ಟೆಸ್ಟ್ ಮತ್ತು ಟ್ಯೂಮರ್ ಮಾರ್ಕರ್ ಅಂತ ಬ್ಲಡ್ ಇನ್ವೆಸ್ಟಿಗೇಷನಲ್ಲಿ ಕ್ಯಾನ್ಸರ್ ಇದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ. ಅದು ಎಲ್ಲ ಮಾಡಿ ಸರ್ಜರಿ, ಎಮರ್ಜೆನ್ಸಿ ಸರ್ಜರಿಗೆ ಪ್ರಿಪೇರ್ ಮಾಡಿದ್ದೀವಿ. ಅವ್ರದ್ದು ಹಿಮೋಗ್ಲೋಬಿನ್ ಸ್ವಲ್ಪ ಕಮ್ಮಿ ಇತ್ತು, 9 ಗ್ರಾಮ್ ಇತ್ತು. ರಕ್ತ ಅರೇಂಜ್ ಮಾಡಿ, ನಮ್ಮ ಫಿಸಿಷಿಯನ್ ಡಾಕ್ಟರ್ ಶ್ರೀಕಾಂತ್ ಒಪಿನಿಯನ್ ತೊಗೊಂಡು, ಅನೆಸ್ಥೆಟಿಸ್ಟ್ ಡಾಕ್ಟರ್ ಸತೀಶ್ ಒಪಿನಿಯನ್ ತೊಗೊಂಡು ಎಲ್ಲ ಪ್ಲ್ಯಾನ್ ಮಾಡಿ ಸರ್ಜರಿ ತೊಗೊಂಡಿದ್ದೀವಿ. ಸರ್ಜರಿಯಲ್ಲಿ ಹೊಟ್ಟೆ ಓಪನ್ ಮಾಡಿದ ತಕ್ಷಣ ದೊಡ್ಡ ಗಡ್ಡೆ, ಸುಮಾರು 5 ಕೆಜಿ ಗಡ್ಡೆ ಬಂತು. ಆಮೇಲೆ ಈ ಗಡ್ಡೆ ಎಲ್ಲ ಕಡೆ ಇದು ಎಲ್ಲ ಬಿಡ್ಸಾದ್ಮೇಲೆ ಎಲ್ಲ ಕಡೆ ಅಂಟ್ಕೊಂಡಿತ್ತು. ಮೂತ್ರಚೀಲೆಗೆ, ಕರ್ಲೆಗೆ ಮತ್ತು ರಕ್ತನಾಳಗೆ, ಮೂತ್ರನಾಡಿಗೆ, ಆಮೇಲೆ ಒಮೆಂಟಮ್ ಅಂತ ಒಂದು ಫ್ಯಾಟ್ ಲೇಯರ್ ಇರುತ್ತೆ ಬಾಡಿಯಲ್ಲಿ, ಅದು ಎಲ್ಲ ಅಂಟ್ಕೊಂಡಿತ್ತು. That was very challenging. ಈ ಎಲ್ಲ ಬಿಡ್ಸೋಕ್ಕೆ, ವಿತೌಟ್ ಏನೂ ಡ್ಯಾಮೇಜ್ ಆಗಲಾರ್ದೆ ಆಪ್ರೇಷನ್ ಮಾಡೋಕ್ಕೆ it was little challenging. ಆ ರಕ್ತನಾಡಿಗೆ ಏನಾದರೂ ಡ್ಯಾಮೇಜ್ ಆಯಿತು ಅಂದರೆ ಬ್ಲೀಡಿಂಗ್ ಆಗಿ ಪೇಷಂಟ್ ಆನ್ ಟೇಬಲ್ ಡೆತ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಆಮೇಲೆ ಕರ್ಲ್ ಏನಾದರೂ ಡ್ಯಾಮೇಜ್ ಆಯಿತು, ಮೂತ್ರಚೀಲ ಏನಾದರೂ ಡ್ಯಾಮೇಜ್ ಆಯಿತು, ಅದು ಕಟ್ ಮಾಡಿ ರಿಪೇರ್ ಮಾಡಿ ಮತ್ತು ಅದು ಅರ್ಧದ್ದು ಕಾಂಪ್ಲಿಕೇಶನ್ಸ್ ಇರ್ತಾಯಿತ್ತು. ಅದು ಎಲ್ಲ ಮಾಡೋಕ್ಕೆ, ಸೇಫಾಗಿ ಮಾಡೋಕ್ಕೆ ಸ್ವಲ್ಪ ಕಷ್ಟ ಇತ್ತು. ಬಟ್ ಎಲ್ಲ ಕ್ಲೀನಾಗಿ ಮಾಡಿ ಪೇಷಂಟ್ಗೆ ICU shift ಮಾಡಿದ್ದೆ. ಅವತ್ತೇ ದಿನ ಎಕ್ಸ್ಟ್ಯೂಬೇಟ್ ಮಾಡಿ, ಅವ್ರು ಅನಸ್ತೀಶ ಕೊಟ್ಟಿದ್ದರು, ಜನರಲ್ ಅನಸ್ತೀಶ, ಪೈಪ್ ಹಾಕಿ, ಟ್ಯೂಬ್ ಹಾಕಿ. ಬಟ್ ಪೇಷಂಟ್ ರಿಕವರ್ ಚೆನ್ನಾಗಿ ಆದರು. ICU ಅಲ್ಲಿ 2 ದಿನ ಇಟ್ಟಾದಮೇಲೆ ವಾರ್ಡಿಗೆ ಶಿಫ್ಟ್ ಮಾಡಿ ಈಗ ನಿಮ್ಮ ಮುಂದೆ ಪೋಸ್ಟ್ ಆಪ್ ಡೇ 6, ಆರನೇ ದಿನ ಇವತ್ತು ಓಡಾಡ್ತಿದ್ದಾರೆ, ಊಟ ಮಾಡ್ತಿದ್ದಾರೆ ನಾರ್ಮಲಾಗಿ. ಏನೂ ಪೈಪ್ ಇಲ್ಲ. ಮೋಷನ್, ಯೂರಿನ್ ಎಲ್ಲ ನಾರ್ಮಲಾಗಿ ಪಾಸ್ ಮಾಡ್ತಿದ್ದಾರೆ. ಸಿಕ್ಸ್ತ್ ಡೇ ಅದು ದೊಡ್ಡ ಅಚೀವ್ಮೆಂಟ್ ನಮಗೆ, with support of Doctor Farooq Manur. ನಾವು ಇಷ್ಟು ನಮ್ಮ ಹಾಸ್ಪಿಟಲ್ಗೆ ಇದು ಹೆಮ್ಮೆ ಮಾತು, ನಾವು ಅಚೀವ್ ಮಾಡಿದ್ದೀವಿ ಅಂತ.